ಹಲೋ ಹಲೋ, ನಮಸ್ಕಾರ.
ಹಲೋ, ನಮಸ್ತೆ.
ಪ್ರವೀಣ್ ಅವ್ರು, ನಿಮ್ಮ ಪರಿಚಯ ಮಾಡ್ಕೊಡ್ರಿ, ಮತ್ತೆ ದರ್ಶನ್ ಅವರು ಇದ್ದಾರೆ, ಅವರು ಪರಿಚಯ ಮಾಡ್ಕೊಡ್ರಿ.
ಅಣ್ಣ, ನಮ್ಮ ಹೆಸರು ಪ್ರವೀಣ್ ಅಂತೇಳಿ, ಅಡಗಂಟಿ ಪ್ರವೀಣ್ ಅಂತೇಳಿ.
ಮತ್ತೆ ದರ್ಶನ್ ದರ್ಶನ್ ಅವ್ರು ನಿಮ್ ಪರಿಚಯ ಮಾಡ್ಕೊಡ್ರಿ.
ಹಲೋ. ಹಾ ಅಣ್ಣ, ನನ್ನ ಹೆಸರು ದರ್ಶನ್ ಅಂತ, ಇಂಡಿಹಳ್ಳಿ ದರ್ಶನ್ ಅಂತ.
ಇಂಡಿಹಳ್ಳಿ ದರ್ಶನ್ ಅಂತಂದು.
ಹಾ.
ಈಗ ನೀವಿಬ್ಬರು ಸದ್ಯ ನಂಗೆ ಅನ್ಸಿದ ಮಟ್ಟಿಗೆ ಅತ್ಯಂತ ಉತ್ತಮ ಹೋರಿ ಹಿಡ್ತಕ್ಕಂಥವ್ರು, ಟಾಪ್ ಹೋರಿ ಹಿಡ್ತಕ್ಕಂಥವ್ರು. ಅದರಲ್ಲಿ ಅಡಗಂಟಿ ಪ್ರವೀಣ್ ಅವರು ಹಿರಿಯ, ಈಗ ಹೋರಿ ಹಿಡ್ತಕ್ಕಂಥವ್ರಲ್ಲ ಅತ್ಯಂತ ಅನುಭವಿ ಹೋರಿ ಹಿಡಿತಗಾರರು.
ಹಾ.
ನೀವಿಬ್ಬರು ಒಂದೇ ಅಕ್ಷಿಯಲ್ಲಿ ಇಬ್ಬರು ಹೋರಿ ಹಿಡಿದಂತ ಉದಾಹರಣೆ ಇದೆ?
ಹಾ, ಇದೆ. ಆನ್ಸ್ಬಾವಿ ಹಬ್ಬ, ಕಪ್ನಳ್ಳಿ ಹಬ್ಬ.
ಹಾ.
ಹಾ.
ಬಹಳ ಕಡೆ ಹಿಡ್ದವಣ, ಜೊತೆಗೆ ಹಿಡ್ದವ. ಇದು ನಮ್ಮ ಚಂದ್ರಗುತ್ತಿ ಹತ್ರ ಯಾವ್ದ ಊರದು, ಚಿಕ್ಕಮಾಕೊಪ್ಪ.
ಚಿಕ್ಕಮಾಕೊಪ್ಪ.
ಹಾ.
ಬಹಳ ಊರು ಸುಮಾರಷ್ಟು ಅದಾವ.
ಮಂಚಿಕೊಪ್ಪ.
ಅಲ್ಲೆಲ್ಲ ನಿಮಗೆ ಕಾಂಪಿಟೇಷನ್ ಏನಾರ ಬಿದ್ದುತ್ತಾ? ಹಲೋ.
ಹಲೋ.
ಅಲ್ಲಿ ನಿಮ್ಗೆ ಏನಾದ್ರು ಕಾಂಪಿಟೇಷನ್ ಏನಾದ್ರು ಇಬ್ಬರಿಗೆ ಹೋರಿ ಹಿಡಿಯೋ ಸಂದರ್ಭದಾಗ ಬೀಳ್ತತೆ?
ಬಿದ್ದತ್ತಣ್ಣ, ಬಿದ್ದತ್ ಕಾಂಪಿಟೇಷನ್.
ಹಾ.
ನಾವು ಊರಿ ಹಬ್ಬದಲ್ಲಿದ್ದಾಗೆ ಪೈಲ್ವಾನ್ರು ಕಾಂಪಿಟೇಷನ್, ಊರೇ ಹೊರಗಡೆ ಬಂದಾಗ ದೋಸ್ತುಗಳು ಅಣ್ಣ ತಮ್ಮಗಳೇ.
ಹಾ.
ಫೀಲ್ಡ್ ಇಳಿದ್ಮೇಲೆ ಫೀಲ್ಡ್ ಅದು ಯಾವ ತರ ಇರ್ತೈತೆ ಆ ತರ ನಾವು ನಡಿಲೇಬೇಕು. ಅಲ್ಲಿ ನಾವು ಸಂಬಂಧ ಮತ್ತು ಅಣ್ಣ ತಮ್ಮಗಳು ದೋಸ್ತು ವಿಚಾರ ಬರಲ್ಲ. ಫೀಲ್ಡ್ ಫೀಲ್ಡೇ ಅದು.
ಈಗ ನೀವು ಅನುಭವಿ ಹೊರೆ ಹಿಡಿತಗಾರ ಆಗಿರೋ ಕಾರಣಕ್ಕೆ ದರ್ಶನ್ ಅವ್ರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ, ಅವನು ಇದ್ರ ಅನುಭವ ತಗಂತ ಅದಾನ, ಅದ್ರ ಹೇಳಂತದ್ ಏನಿಲ್ಲ. ಅವ್ನಿಗೆ ಸಿಕ್ಕಾಪಟ್ಟೆ ಅನುಭವ ಐತಿ. ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದೈತ ಅಂದ.
ಹಾ.
ಹೇಳಂತ ಅವಶ್ಯಕತೆ ಇಲ್ಲ.
ಎಲ್ಲ ನಮ್ಮ ಅಣ್ಣನ ಆಶೀರ್ವಾದ.
ಅಲ್ಲ, ದರ್ಶನ್ ಅವರು ಪ್ರವೀಣ್ ನೋಡಿ ಏನಾದ್ರು ಹೊರಿ ಹಿಡಿಯೋದ್ರ ಇಂತ ಇಂತ ತಿಳ್ಕೊಂಡೆ ಅವರಿಂದ ಅನ್ನೋಂಥದ್ದು ಏನಾದ್ರು ವಿಚಾರಗಳಿದಾವ?
ನಾನು ಪ್ರವೀಣ್ ಅಣ್ಣಂದು ಇನ್ಸ್ಟಾಗ್ರಾಮ್ ಅಲ್ಲಿ ಅಕೌಂಟ್ ಅಲ್ಲಿ ಪ್ರವೀಣ್ ಅಣ್ಣ ವಿಡಿಯೋ ಹತ್ತದ್ ನೋಡ್ ನೋಡ್ ಕಲ್ತಿರೋದು.
ಹಾ. ಹಾ.
ಹಾ.
ಅಂದ್ರೆ
ಅಣ್ಣ, ಇವತ್ತಿನ ಕಾಲದಲ್ಲಿ ನಾವ್ ಎಷ್ಟೇ ಸಾಯೋವರೆಗೆ ಕಲ್ತ್ರು ಕಲಿಯೋದ್ ಇದ್ದಿದ್ದೆ.
ಹಾ.
ಕಲಿಯೋದ್ ಇಲ್ಲಿಗೆ ಕ್ಲೋಸ್ ಆತ ಅಂತ ಯಾರು ಯಾವ್ದು ಯಾವ ವಿಷಯನೂ ಮುಗ್ಸಕ್ಕಾಗಲ್ಲ. ಸಾಯೋವರೆಗೂ ನಾವ್ ಕಲ್ತ್ರು ಏನಾದ್ರೂ ಒಂದ್ ಇರ್ತೈತೆ ನಾವ್ ಕಲಿಯೋದ್ರ ಅದ್ರಲ್ಲಿ.
ಹಾ.
ಇನ್ನು ನಮಗೆ ಕಲಿಯೋದ್ ಐತೆ ಅನ್ನಿಸ್ತೈತ್ ನಮಗೆ.
ಅಂದ್ರೆ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರು ಬದುಕಿಲ್ಲ ಅಂತ ಹೇಳ್ತೀರಿ.
ಹಾ, ಬಲ್ಲವರು ಆಗಿಲ್ಲ.
ನಾನು ಅಣ್ಣ, ನಾನ್ ರನ್ನಿಂಗ್ ಹೋರಿ ಹತ್ತುತ್ತೀನಿ.
ಆ?
ನಾನ್ ರನ್ನಿಂಗ್ ಹೋರಿ ಹತ್ತುತ್ತೀನಿ.
ಹಾ.
ನಮ್ ಪ್ರವೀಣ್ ಅಣ್ಣ ಹಾಯ ಹೋರಿ ಹತ್ತುತ್ತಾನೆ. ಆ ಹಾಯ ಹೋರಿ ಹೆಂಗ್ ಹತ್ತುತ್ತಾನೆ ಅಂತೇಳಿ ನಾನ್ ಡೈಲಿ ಆ ಪ್ರವೀಣ್ ಅಣ್ಣಂದ್ ಅಕೌಂಟ್ ಓಪನ್ ಮಾಡಿ ಅದ್ರಲ್ಲಿ ಹಾಯ ಹೋರಿ ಹತ್ತದ್ ನೋಡ್ತಾ ಇರ್ತೀನಿ.
ಹಾ.
ಈಗ ರೀಸೆಂಟಾಗಿ ಮೊನ್ನೆ ಒಂದು ಹಾಯ ಹೋರಿ ನಾ ಹತ್ತದೆ. ನನ್ನ ಲೈಫಲ್ಲಿ ಹಾಯ ಅಂತ ಹೋರಿ ಹತ್ತಿದ್ದು ಅಂದ್ರೆ ಮೊನ್ನೆ ಅಖಾಡದಲ್ಲಿ ಹಾಯ ಅಂತವು ಹತ್ಕೊಂಡು ಹೋದ್ಮೇಲೆ ಹಾಯ ಅಂತವು ಭಾಳ ಆಗ್ಯಾವೆ.
ಹಾ. ಹ್ಮ್. ಹ್ಮ್.
ಬಟ್ ಅಖಾಡದಲ್ಲಿ ಹಾಯ ಅಂತ ಹತ್ತಿದ್ದು ಅಂದ್ರೆ ನನ್ನ ಲೈಫಲ್ಲಿ ಫಸ್ಟು ಇದೆ ಒಂದೇ.
ಈಗ ನೆಕ್ಸ್ಟ್ ಟಾರ್ಗೆಟ್ ಇಂಥ ಹೋರಿ ಹಿಡಿಬೇಕು ಅಂತ ಏನಾರ ಟಾರ್ಗೆಟ್ ಮಾಡಿದ್ರೆ?
ಹಾ, ಅವನ್ನ ಹತ್ತಿದ್ರೆ ನಮ್ಗೂ ಒಂದು ಸಣ್ಣ ಹೆಸರಾಗತ್ತಲ್ಲ ಅನ್ನೋದೊಂದು ಅಷ್ಟೇ.
ಹಾ. ಹಾ. ಪ್ರವೀಣ್ ಅವರು ಈ ವರ್ಷ ಹಬ್ಬದಲ್ಲಿ ಚೆನ್ನಾಗ್ ಭಾಗಿಯಾಗ್ತೀರಾ ಅಥವಾ ಏನಾದ್ರು ಕಡಿಮೆ ಮಾಡ್ತೀರಾ ಅನ್ನೋದು ಹೋರಿ ಹಬ್ಬದಲ್ಲಿ ಭಾಗಿಯಾಗೋದು?
ಅಣ್ಣ ಕಡಿಮೆ ಮಾಡ್ತಾನಣ್ಣ, ಇದ್ದ ನಾವ್ ಮುಂದ್ ಮಾಡ್ಕೊಂತ ಹೋದ್ರ ಮುಂದ್ ಹೆಂಡ್ರ ಮಕ್ಳಿಗೆ ಅನ್ನ ಹಾಕಾರ ಯಾರು ನಮಗೆ ಏನಾರ ಆದ್ರ ದುಡಿಬೇಕು, ದುಡ್ಡು ಮಾಡ್ಬೇಕು, ಹೆಸರು ಎಲ್ಲಿ ಮಟ ರೀಚ್ ಆಗ್ಬೇಕು ಅಲ್ಲಿ ಮಟನ ರೀಚ್ ಆಗಿದ್ದೀನಿ.
ಹಾ.
ಇನ್ನೂ ನಾವು ಆ ರೀಚ್ ಆಗಿ ಹೋಗೋದು ಅದು ಅತಿ ಹೆಚ್ಚು ಗತಿಗಳನ್ನ ಗತಿ. ಈಗ ಲೈಫಲ್ಲಿ ನಾವು ವಯಸ್ಸಾಗ್ತಾ ಬಂತು ಅಂತ ನಾವ್ ಅನ್ಕೊಂಡಿರ್ತೀವಿ.
ಹಾ.
ಮುಂದೆ ಜೀವನಕ್ಕೆ ಬೇಕಾಗಿದ್ದ ನಾವು ಮುಂದೆ ದುಡಿಬೇಕು, ದುಡ್ಡು ಮಾಡ್ಬೇಕು.
ಅಂದ್ರೆ ಹೋರಿ ಹಬ್ಬದಲ್ಲಿ ಒಂದ್ ಹಂತದವರೆಗೂ ನೀವು ಹೋರಿಗಳು ಹಿಡಿಯೋ ಕೆಲಸ ಮಾಡಿದ್ದೀರಿ.
ಮಾಡಿದೀನಿ, ಈಗೂ ಸ್ವಲ್ಪ ಮಾಡ್ತಾ ಇರ್ತೀನಿ.
ಹಾ.
ಆದ್ರ ಆ ರೇಂಜಿಗೆ ಹೋಗಕ್ ಹೋಗಲ್ಲ.
ಹಾ.
ಒಳ್ಳೆ ಹೆಸರು ಮಾಡಿದ ಒಂದೆರಡು ಹಿಡ್ದು ಪ್ರವೀಣ್ ಅದಾನ ಇನ್ನು ಅಂತ ಹೇಳ್ಕೊತ ಹೇಳ್ದಂಗೆ ಫೀಲ್ಡ್ ಅಲ್ಲಿ ಅದಾನ ಅಂತ ತಿಳಿಬೇಕು.
ಹಾ.
ಆ ರೇಂಜಿಗೆ ಮಾಡ್ಕೊಂತ ಹೋಗೋದು, ಮನೆ ಕೆಲಸ ಮಾಡ್ಬೇಕು.
ಹಾ.
ಬರೀ ಇದನ್ನ ಮಾಡಿದ್ರೆ ನಮ್ಗೆ ಉಣ್ಣಾಕ ಎಲ್ಲಿಂದ ಬರ್ಬೇಕಣ್ಣ? ನಮ್ ನಂಬಿಕೆಯಿಂದ ಅಪ್ಪ ಅಮ್ಮ ಹೆಂಡ್ರ ಮಕ್ಳು ಎಲ್ಲ ಇರ್ತಾರೆ, ಮತ್ತ ಅವ್ರನ್ನೆಲ್ಲ ಸಾಕ್ಬೇಕಲ್ಲ, ದುಡಿಬೇಕು.
ಹಂಗಾದ್ರೆ ಜೀವನೋಪಾಯಕ್ಕೂ ದಾರಿ ನೋಡ್ಕೊಳ್ಬೇಕು, ಮತ್ತೆ ಹೋರಿ ಹಬ್ಬಕ್ಕೂ ಒಂದು ಹೋರಿ ಹಬ್ಬದಲ್ಲಿ ಒಂದ್ ಹೆಸರು ಇಟ್ಕೊಂತ ಹೋಗ್ಬೇಕು ಅಂತ ಹೇಳ್ತೀರಿ.
ಹ್ಞೂ ಅಣ್ಣ, ಈ ಹಬ್ಬ ಸೀಸನ್ ಒಂದ್ ತಿಂಗಳ 2 ತಿಂಗಳ ಮುಗೀತು.
ಹ್ಮ್.
ಅದರಿಂದ ಲಾಭ ಏನಿಲ್ಲ, ಹೆಸರು ಬರತ್ತೈತೆ, ಹೊಟ್ಟೆಂತೂ ತುಂಬಲ್ಲ ನಮ್ದು.
ಹಾ.
ನಾವು ಗದ್ದೆ ದುಡಿಬೇಕು, ತರ್ಬೇಕು, ಹೊಟ್ಟೆ ತುಂಬಿಸ್ಕೋಬೇಕಲ್ಲ ಅಣ್ಣ. ನಾನು ದುಡಿಮೆ ಬಿಟ್ಟು ಯಾವಾಗ ಹೆಸರು ಮಾಡಕ್ ಹೋದನಲ್ಲ, ಇದು ಪ್ಲಸ್ ಪಾಯಿಂಟ್.
ಹಾ.
ಎಲ್ಲ ಪೈಲ್ವಾನ್ ಹೇಳ್ತಿದ್ದೆ, ದುಡಿಮೆ ಬಿಟ್ಟು ಯಾವಾಗ ಹೆಸರು ಮಾಡಕ್ ಹೋಗಲ್ಲ, ಕೆಲಸ ಸಿಕ್ಕಾಪಟ್ಟೆ ಮಾಡಿ ಆಮೇಲೆ ಹೋಗೋಣ ನಾನು.
ಹಾ.
ಕೆಲ್ಸ ಇದ್ರು ಮತ್ತೆ ಹಬ್ಬಕ್ಕೆ ಹೋಗ್ಲೇಬೇಕಂತ ಯಾವಾಗೂ ನಾ ಹೋಗಿಲ್ಲ.
ಹ್ಮ್.
ವರ್ಷದಲ್ಲಿ ಡೈಲಿ ಆಗಿ ಬರ್ತವೆ, ಡೈಲಿ ಮಾಡ್ಕೊಂತ ಹೋದ್ರ ಮನೆ ಕೆಲಸ ಯಾವಾಗ ಹೋಗ್ಬೇಕಣ್ಣ? ಯಾವ್ದೋ ಒಂದ್ ಒಳ್ಳೆ ಹಬ್ಬಕ್ಕೆ ಹೋಗಿ ಹೆಸರು ಮಾಡ್ಕೋಬೇಕಂತ ಹೇಳಿ ಓಡೋಡಿ ಹೋದಾರ ಅಷ್ಟೇ ನಾವು.
ಈಗ ಯುವಕರಿಗೆ, ಈಗ ಹೊಸ ಭಾಗಿಯಾಗ್ತಕ್ಕಂಥ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಪ್ರವೀಣ್?
ಅಣ್ಣ, ಯುವಕರನ್ನ ಮಾತು ಕೇಳ್ತಾರ ಬಿಡ್ತಾರ ಗೊತ್ತಿಲ್ಲ, ಹೇಳೋದ್ ಒಂದಿಟ್ಟು ಹೇಳ್ತೀನಿ.
ಹಾ.
ಫಸ್ಟ್ ಮನೆ ಮನೆ ಲೈಫ್ ನೋಡ್ಕೊಳ್ರಿ, ಕೆಲಸ ಮಾಡ್ಕೊಳ್ರಿ, ಆಮೇಲೆ ಹಬ್ಬಕ್ಕೆ ಹೋಗ್ರಿ.
ಹ್ಮ್.
ಅದನ್ನೇ ಹಬ್ಬನೇ ಲೈಫ್ ಅಂತ ತಿಳ್ಕೊಂಬಿಡ್ರಿ.
ಹ್ಮ್.
ಈಗ ಅಣ್ಣ ನಮಗ್ ಹೊಡ್ತಾ ಬಿತ್ತು ಅಂದ್ರೆ ಯಾರು ಆಗಲ್ಲ, ನಮ್ ಹುಟ್ಟಿದ ಅಪ್ಪ ಅಮ್ಮನೇ ಆಗ್ಬೇಕು.
ಹ್ಮ್. ಹ್ಮ್.
ಇವಾಗ ಫ್ರೆಂಡು ಅಂತೀವಿ, ಫ್ರೆಂಡ್ ಆದ್ರೂ ಎಷ್ಟ್ ದಿವಸ ಬರ್ತಾನೆ?
ಹ್ಮ್.
ಈಗ ಯಾರೋ ಈಗ ಹಬ್ಬದಲ್ಲಿ ಪರಿಚಯ ಆಗಿರ್ತಾರೆ, ಅಣ್ಣ ತಮ್ಮನ್ ತರ ಇರ್ತೀವಿ, ಅವ್ರಾದ್ರೂ ಎಷ್ಟ್ ದಿವಸ ಬರ್ತಾರೆ?
ಹ್ಮ್. ಹೌದು.
ಈಗ ನಮ್ ಸೇಫ್ಟಿ ಮುಖ್ಯ. ಈಗ ಯಾಕಂದ್ರೆ ನಾವ್ ಇವತ್ತೇನೋ ಆಗ್ ಹೋದ್ವಪ್ಪ, ನಾಳೆ ದಿವಸ ನಾವ್ ಅಪ್ಪ ಅಮ್ಮನ್ ನೋಡ್ಕೊಳೋದಾರು ಇಲ್ಲ.
ಹಾ.
ಈಗ ನಾನೊಂದ್ ಮದ್ವೆ ಆಗಿನಿ ಅನ್ಕೊಳ್ರಿ, ನನ್ನನ್ ನಂಬ್ಕೊಂಡು ಒಬ್ಳು ಬಂದಿರ್ತಾಳೆ.
ಹಾ. ಹಾ.
ನಾವ್ ಅಪ್ಪ ಅಮ್ಮನ್ನ ಈಗ ಅಪ್ಪ ಅಮ್ಮನ್ ಸಾಕಕ್ಕಾಗ್ಲಿಲ್ಲ ಅಂದ್ರೂ ಅವಳು ನಮ್ಮನ್ ನಂಬ್ಕೊಂಡು ಬಂದಿರ್ತಾಳೆ.
ಹಾ.
ಈಗ ಮಕ್ಳು ಗಿಕ್ಳು ಇದ್ರು ಅಂದ್ರೆ ಅವ್ರ ಕತೆ ಏನು?
ಈಗ ನಾನು ಇಲ್ಲ ಇಲ್ಲ ಇಲ್ಲ, ನಾ ಇನ್ನೂ ಸಣ್ಣನು, ನನಗೆ ಆ ಯೋಚನೆನೂ ಇಲ್ಲ ಈಗ ಸದ್ಯ.
ಅಂದ್ರೆ ದರ್ಶನ್ ಅವರು ಮದುವೆ ಆಗಿಲ್ಲ ಇನ್ನ? ಹಾ. ಹಾ. ಹಾ.
ಅಂದ್ರೆ ನಾನು ಇಲ್ಲ ಅಣ್ಣ, ನಾನು ಈಗ ಪ್ರವೀಣ್ ಅಣ್ಣ ಏನಂದ ಹಂಗ್ ಮಾಡಿ ನಾನು ಈಗ ಇದೊಂದು ವರ್ಷ ಲಾಸ್ಟ್ ಮಾಡೋಣ ಅಂತ ಐತೆ.
ಹಾ.
ಅಂದ್ರೂನು ಹೋದ್ ವರ್ಷನೂ ಹಂಗೆ ತಿಳ್ಕೊಂಡಿದ್ದೆ.
ಹಾ.
ಜನ ಬಿಡಲ್ಲ, ಸುಮ್ನೆ ಚಾಲೆಂಜ್ ಹಾಕೋದು, ಅದು ಇದು ಹಾಕೋದು, ಮತ್ತೆ ಇದ್ ಮಾಡ್ಕೊಂತಾರೆ.
ಅಂದ್ರೆ ಈಗ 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 ದರ್ಶನ್ ಅವರು ಒಂದು ಇದು ಹನುಮನಕೊಪ್ಪ ಡಾನ್ ಹೋರಿ ಜೊತೆಗೆ ಸಾಕಷ್ಟು ವೈರಲ್ ಆಗ್ತಾ ಇದ್ರಿ.
ಏನಾಗ್ತದ ಗೊತ್ತಾ ಅಣ್ಣ? ಹಾ.
ನಂಗ್ ಅನ್ಸೋ ಮಟ್ಟಿಗೆ ದರ್ಶನ್ ಮತ್ತೆ ಅಡಗಂಟಿ ಪ್ರವೀಣ್ ಎರಡು ಜನ ಹನುಮನಕೊಪ್ಪ ಡಾನ್ ಹೋರಿ ತರ ರೂವಾರಿಗಳು ಅಂತ ನಾ ಹೇಳಕ್ ಕೇಳ್ತೇನೆ, ಹೌದಾ?
ಹಾ.
ಹ್ಮ್.
ಹ್ಞೂ, ನಾವೇ ವ್ಯಾಪಾರ ಮುಗಿಸ್ಕೆ ಬಂದಿರೋದು.
ಅಂದ್ರೆ ನೀವು ಇಬ್ಬರು ಹೋಗಿದ್ರಿ ವ್ಯಾಪಾರಕ್ಕೆ?
ಹಾ, ಇಬ್ರು ಹೋಗಿದ್ವಿ.
ಹಾ.
ಅದ್ ನನ್ನ ಹತ್ರನೇ ಇರೋದು ಈಗೂ.
ಈ ದರ್ಶನ್ ಬಳಿ ಒಂದು ಭೀಮಾನ ಹೋರಿ ಇತ್ತು ಮೊದ್ಲು.
ಹಾ.
ಮತ್ತೆ ಆ ಹೋರಿ ಇದು ಎರಡು ಜೊತೆಗೆ ಇದಾವ ಈಗ?
ಹಾ, ಎರಡು ಜೊತೆಲಿದೆ.
ಪ್ರವೀಣ್ ಅವ್ರ ಹತ್ರ ಇರ್ತಕ್ಕಂಥ ಹೋರಿ
ಅಲ್ಲಿ ನಮ್ಮ ಹತ್ರ ಒಂದ್ ಐತಣ್ಣ.
ಹಾ.
ಎಲ್ಲ ನಮ್ದೆಲ್ಲ ಒಂದೇ ಸಾಮ್ರಾಜ್ಯ ಅಣ್ಣ,
ಹಾ.
ನಮ್ದೆಲ್ಲ ಒಂದೇ ಸಾಮ್ರಾಜ್ಯ.
ಈಗ ಹನುಮನಕೊಪ್ಪ ಡಾನ್ ಹೋರಿ ಸೆಲೆಕ್ಟ್ ಮಾಡಕ್ಕೆ ಅಂದ್ರೆ ಎರಡು ಜನ ಅತ್ಯುತ್ತಮ ಹೋರಿ ಹಿಡಿತಗಾರರಾಗಿರೋ ಕಾರಣಕ್ಕೆ ಹನುಮನಕೊಪ್ಪ ಡಾನ್ ಹೋರಿ ಸೆಲೆಕ್ಟ್ ಮಾಡಕ್ ಕಾರಣ ಏನು ಅಂತಂದು?
ಕಾರಣ ಅಂದ್ರೆ ಸೆಲೆಕ್ಟ್ ಮಾಡಿದ್ದು ಅಂದ್ರೆ ನನಗ್ ಅವ್ರು ಭಾರಿ ಕ್ಲೋಸು.
ಹಾ. ಹಾ.
ನಮ್ ಪ್ರವೀಣ್ ಅಣ್ಣ ಮುಂಚೆ ಅವರಿಗೆ ನಮ್ ಪ್ರವೀಣ್ ಅಣ್ಣಂಗೆ ಇದು ಟ್ರೋಲ್ ಮಾಡಿದ್ರು ಅಂತೇಳಿ ನಮ್ ಪ್ರವೀಣ್ ಅಣ್ಣ ಹತ್ತುತ್ತೀನಿ ಅಂದಿತ್ತು.
ಹಾ. ಹಾ.
ಹಂಗಂತ ನನಗೆ ಅವ್ರು ಚೆನ್ನಾಗಿದ್ದಾರೆ ಅಂತ ನಾನು ಪ್ರವೀಣ್ ಅಣ್ಣಂಗೆ ಇದುವರೆಗೂ ನಾನು ಪ್ರವೀಣ್ ಅಣ್ಣ ಹತ್ತಬಾರಣ ಅಂತಾನು ಹೇಳಿಲ್ಲ, ಪ್ರವೀಣ್ ಅಣ್ಣಂಗೆ ಶಡ್ಡು ಹೊಡೆದಿಲ್ಲ.
ಹಾ. ಹ್ಮ್. ಹ್ಮ್.
ಯಾಕಂದ್ರೆ ಅಣ್ಣ ಅನ್ನೋ ಗೌರವ ಒಂದು.
ಹ್ಮ್.
ಈಗ ಅಲ್ಲಿ ಹನುಮನ್ ಕೊಪ್ಪದಲ್ಲಾದ್ರೆ ಅವರು ನಾವು ಮಾವ ಅಳಿಯ ತರ ಇದೀವಿ, ಮಾವ ಅನ್ನೋ ಒಂದು ಗೌರವ ಒಂದು,
ಹ್ಮ್. ಹ್ಮ್.
ಹಂಗಾಗಿ ಇದ್ ಮಾಡೋದು.
ಈ ಹನುಮನಕೊಪ್ಪ ಡಾನ್ ವಿವಾದ ಏನಂತ ಪ್ರವೀಣ್ ಅವ್ರು ಹೇಳ್ಬೋದಾ?
ಹಾ.
ಹ್ಞೂ ಅಣ್ಣ.
ಏನಾಗಿತ್ತು?
ಏ ವಿವಾದ ಏನಿಲ್ಲಪ್ಪ, ಹನುಮಕೊಪ್ಪ ಡಾನ್ ಒಳ್ಳೆ ಹೆಸ್ರು ಮಾಡೈತಿ, ಹತ್ತಿರ ನಂದು ಹೆಸರು ಆಕೈತಿ. ದರ್ಶಿ ಇದ್ರಿಗೆ ಹೇಳ್ತಾ ಇದ್ದೆ ನಾನು ಹತ್ತಿ ಹತ್ತೀನಿ ಅಂತ ಹೇಳಿ.
ಹಾ.
ನಿನ್ನ ಇಷ್ಟಪ್ಪ ಅಂತ ಹತ್ತಿದ್ದು ಹೋರಿ ಹಬ್ಬದಲ್ಲಿ ಅವನಾಗ್ಲಿ ನಾನಾಗ್ಲಿ ಐದ್ ಹಿಡಿಬೇಕಂತ ಅವ್ನು ಹೇಳಲ್ಲ, ನನಗೆ ಹಿಡಿಬೇಕಂತ ಅವ್ನು ಹೇಳಲ್ಲ, ನಮ್ ಇಷ್ಟ ಬಂತ ನಾವ್ ಹಿಡ್ಕೊಳಲ್ಲ.
ಹಾ.
ಹೆಸರಾಗಿತ್ತಲ್ಲ ಚೆನ್ನಾಗಿ, ಬಹಳ ಕಡೆ ಅದು ಅನಾಹುತನೂ ಮಾಡಿತ್ತು, ಬಹಳ ಜನಕ್ಕೆ ಒಳ್ಳೆ ಫೇಮಸ್ ಆಗಿತ್ತು. ಅಂತ ಹೋರಿ ಹಿಡಿದ್ರೆ ಇವು ಅಂತ ಹೋರಿನ ಹಿಡ್ದಾನಲ್ಲ ಅಂತ ಹೇಳಿ ಇನ್ನೂ ಸ್ವಲ್ಪ ಇನ್ನೊಂದ್ ಮೆಟ್ಲು ಜಾಸ್ತಿ ಹೋಗಿರ್ತಿದ್ವಿ.
ಹಾ. ಹಾ.
ಹಂಗಾಗಿ ಆತರ ಮಾತ್ರ ಮಾಡಿದ್ವಿ ಆ ತರ ಹೇಳಿ ಮತ್ತೆ ಇದೇನ್ ಮಾಡ್ತೀವಿ, ನಮ್ ಕಡೆನೆ ಬಂದ್ಬಿಡ್ತದ ಈಗ.